ಧನಿನಪುರಿ ಗುಣಗಾತ ರೂಪದೃಷ್ಟಿ ನ್ಯಾಹಳಿತ ಬರವಾ ಬರವಾ ಪಾಂಡುರಂಗ ಕಾಂತಿ ಸಾವಳಿ ಸುರಂಗ ಸರ್ವಮಂಗಳಾಚೆ ಸಾರ ಸುಖಸಿದ್ಧಿಚೆ ಭಾಂಡಾರ ಬರವಾ ಬರವಾ ಪಾಂಡುರಂಗ ಕಾಂತಿ ಸಾವಳಿ ಸುರಂಗ ತುಕಾ ಮಣೆ ಸುಖ ಅಂತ ಪಾರ ನಾಹಿ ಲೇಖ ಬರವಾ ಬರವಾ ಪಾಂಡುರಂಗ ಕಾಂತಿ ಸಾವಳಿ ಸುರಂಗ. ಇವತ್ತಿನ ಈ ಪವಿತ್ರವಾದಂಥ ದಿನದಲ್ಲಿ ಪವಿತ್ರ ಕ್ಷೇತ್ರವಾದಂಥ ಯಡ್ಡೋಣಿ ಗ್ರಾಮದಲ್ಲಿ ಇವತ್ತು ಈ ಕಾರ್ಯಕ್ರಮದ ಸಂಬಂಧದಿಂದ ವ್ಯಾಸಪೀಠದಲ್ಲಿ ಎಲ್ಲರೂ ಯಾರ್ಯಾರು ಹಿರಿಯರಾದಾರೆ ಅವರಿಗೆ ಸ್ಮರಿಸಿ ಯಾವ ಇಲ್ಲೇ ಯಡ್ಡೋಣಿ ಗ್ರಾಮದಲ್ಲಿ ಇವತ್ತು ವಿಠ್ಠಲ ಮಂದಿರ ಮತ್ತು ವಿಠ್ಠಲ ರಕುಮಾಯಿ ಮೂರ್ತಿ ಪ್ರಾಣ ಪ್ರತಿಷ್ಠೆ ಆಗಿದೆ. ಇದಕ್ಕೆ ಪುಣ್ಯ ಪವಿತ್ರವಾದಂಥ ಕ್ಷೇತ್ರ ಅಂತ ನಾನು ಹೇಳಿದೆ. ಯಾಕೆ ಪುಣ್ಯ ಪವಿತ್ರ ಅಂತ ಹೇಳ್ತೀನಿ ಯಡ್ಡೋಣಿಗೆ? ಅದರ ಕಾರಣ ಅದ. ನಿನ್ನಿನ ದಿವಸ ಜಗದ್ಗುರು ತುಕಾರಾಮ್ ಮಹಾರಾಜ್ ಇವರ ಪಾಲ್ಖಿ ಪಂಢರಪುರಕ್ಕೆ ಪಾಂಡುರಂಗನ ದರ್ಶನಕ್ಕೆ ಹೊಂಟಿದೆ. ನಿನ್ನೆ ಪ್ರಾರಂಭ ಆಗಿದೆ. ಸಾಧಾರಣ ಹತ್ತು ಹದಿನೈದು ಲಕ್ಷ ಜನ ಆ ಪಾಲ್ಕಿ ಕೂಡ ಇದೆ. ಇವತ್ತಿನ ದಿನ ಜ್ಞಾನೇಶ್ವರ ಮಾವುಲಿ ಪಾಲ್ಖಿ ಆಳಂದಿಯಿಂದ ಪಂಢರಪುರಕ್ಕೆ ಪಾಂಡುರಂಗನ ದರ್ಶನಕ್ಕೆ ಹೊಂಟಿದೆ. ಜ್ಞಾನೇಶ್ವರ ಮಹಾರಾಜ್, ತುಕಾರಾಮ್ ಮಹಾರಾಜ್ ಅಂದರೆ ವಾರ್ಕರಿ ಸಂಪ್ರದಾಯದ ಮುಖ್ಯಸ್ಥರು. ಜ್ಞಾನೇಶ್ವರ ಮಹಾರಾಜರು ಬುಧ ಬುನಾದಿ ಅದಾರ, ತುಕಾರಾಮ್ ಮಹಾರಾಜರು ಕಳಸ ಅದಾರ ವಾರ್ಕರಿ ಸಂಪ್ರದಾಯ. ಇಬ್ಬರೂ ಪಾಂಡುರಂಗ ದರ್ಶನಕ್ಕೆ ಹೊಂಟಿದ್ದಾರೆ. ಆದರೆ ಪಂಢರಪುರದಿಂದ ಪಾಂಡುರಂಗ ಅಲ್ಲೇ ಇಲ್ಲ, ಪಾಂಡುರಂಗ ಯಡ್ಡೋಣಿಗೆ ಬಂದ್ಬಿಟ್ಟನು. ಇವರು ಅಲ್ಲೇ ಹೊಂಟಾರ ಪಂಢರಪುರಕ್ಕೆ. ಆದ್ರೆ ಪಾಂಡುರಂಗ ಅಂತಾನ, ನಾನು ಇವತ್ತು ಪಂಢರಪುರದಾಗ ಇಲ್ಲೋ, ನೀವು ಬರಕ್ಕೆ ಹತ್ತೀರಿ, ಆದ್ರೆ ಇವತ್ತು ನಾನು ಪಂಢರ ಯಡ್ಡೋಣಿಗೆ ಹೋಗೀನಿ. ಯಾಕೆಂದ್ರೆ ನನಗೆ ಎಷ್ಟು ಆನಂದ ಆಗ್ತದ, ಈ ಸಮಾಜದ ಈ ಭಾವಿಕ ಜನರದು ಎಷ್ಟು ಒಂದು ಪ್ರೇಮ ಇರಬೇಕು. ಈಗ ಯಾರ ಪಾಂಡುರಂಗನೇ ಇಲ್ಲೇ ಪಂಢರಾಪುರ ಬಿಟ್ಟು, ಯಾಕಂದ್ರೆ ಎಲ್ಲ ಪೂರಾ ಮಹಾರಾಷ್ಟ್ರದಾಗ ನೋಡಿ ಪ್ರತಿಯೊಂದು ಊರ್ಲಿಂದ ದಿಂಡಿಗಳು ಹೊಂಟಾವ, ಪಂಢರಾಪುರಕ್ಕೆ ಹೊಂಟಾವ ಪಾಂಡುರಂಗ ದರ್ಶನಕ್ಕೆ. ಆದರೆ ಇಲ್ಲೇ ಪಂಢರಾಪುರದಿಂದ ಪಾಂಡುರಂಗ ನಿಮ್ಗೆ ದರ್ಶನ ಕೊಡ್ಲಿಕ್ಕೆ ನೀವು ಹೋಗೋದು ಜರೂರತ್ತಿಲ್ಲ, ಅವನಾಗಿ ಇಲ್ಲೇ ಬಂದ್ಬಿಟ್ಟಾನೆ. ಇಲ್ಲಿ ಇವನ್ನೇ ನಿಮ್ಗೆ ದರ್ಶನ ಕೊಡ್ಲಿಕ್ಕೆ ಬರ್ತಾನೆ.
ಏನು ಆಶ್ಚರ್ಯ ಅದ ಇದು, ಏನದ? ಇದೇ ತಿಥಿ ಫಿಕ್ಸ್ ಆಗಬೇಕಾದರೆ, ಇದೇ ಒಂದು ನವಮಿ ದಿವ ದಿನ ಫಿಕ್ಸ್ ಆಗಬೇಕಾದ್ರೆ ಏನು ಕಾರಣ ಇರಬೇಕು? ಇದರ ಕಾರಣ ಹಿಂದೆ ಅದ. ಭಗವಾನ ಪರಮಾತ್ಮ ಬರೀ ಭಾವ ನೋಡ್ತಾನೆ, ಭಾವ ನೋಡ್ತಾನೆ. ನೀವು ಕ್ರಿಯಾ ಏನದ ಆ ಕ್ರಿಯೆ ಕಡೆ ಲಕ್ಷ್ಯ ಕೊಡುವುದಿಲ್ಲ. ಕ್ರಿಯಾ ಬೇರೆ, ಭಾವ ಬೇರೆ. ಕ್ರಿಯಾ ಬೇರೆ, ಭಾವ ಬೇರೆ. ನಮ್ಗೆ ಎಲ್ಲೆಲ್ಲಿ ಕಾಣ್ತದ ಕ್ರಿಯಾ ಇರ್ತದ, ಭಾವ ಇರೋದಿಲ್ಲ. ಕೆಲವು ಜಾಗದಲ್ಲಿ ಭಾವ ಇರ್ತದ, ಕ್ರಿಯಾ ಇರೋದಿಲ್ಲ. ಅಂದ್ರ ಕೆಲವರು ಭಗವಂತನ ಸೇವಾ ಮಾಡ್ತಾರ, ಭಜನೆ ಮಾಡ್ತಾರ, ಕ್ರಿಯಾ ಅದ, ಆದರೆ ಅಂತಃಕರಣ ಒಳಗ ಭಾವ ಇಲ್ಲ.
ಆ ಕಡೆ ಹೋಗ್ರಿ, ಆ ಕಡೆ.
ಕ್ರಿಯಾ ಬರೋಬರಿ ಅದ, ಪೂಜಾ ಮಾಡಕತ್ತಾನ, ಕೊಳಾಗ ಮಾಳೆ ಹಾಕೊಂಡಾನ, ಗೋಪಿ ಚಂದ ಹಚ್ಕೊಂಡಾನ, ಭಜನೆ ಮಾಡ್ತಾನ, ಕ್ರಿಯಾ ಕರೆಕ್ಟ್ ಅದ. ಆದ್ರೆ ಕ್ರಿಯಾ ಬರೋಬರಿ ಇದ್ರೂ ಕೂಡ ಅಂತಃಕರಣದಲ್ಲಿ ಭಾವ ಬರೋಬರಿದಿಲ್ಲ. ಅವನ ಮನಸ್ಸಿನಾಗ ಭಾವ ಬೇರೆ ಬೇರೆ ವಿಚಾರ ಇರ್ತದೆ, ಬರೀ ಕ್ರಿಯೆ ಅದ. ಕೆಲವು ಜಗದಲ್ಲಿ ನಾವು ನೋಡ್ತೀವಿ ಭಾವ ಇರ್ತದ, ಕ್ರಿಯಾನೇ ಇರುವುದಿಲ್ಲ. ಭಾವ ಇರ್ತದ, ಕ್ರಿಯಾನೇ ಇರುವುದಿಲ್ಲ. ಕೆಲವರು ನಮ್ಗೆ ಭೇಟಿ ಆಗ್ತಾರೆ, ಯಾಕಪ್ಪ ನೀನು ಗುಡಿ ಕಡೆ ಬಂದಿಲ್ಲ, ಪಂಢರಪುರ ಬಂದಿಲ್ಲ, ದರ್ಶನಕ್ಕೆ ಬಂದಿಲ್ಲ ಗುಡಿ ಅಷ್ಟು. ಕೆಲವರು ಅಂತಾರೆ ಯಾಕೆ ಬರಲಿಲ್ಲ ಅನ್ಕೂಲ ಅವರು ಅಂತಾರೆ, ನಾವು ಅಲ್ಲೇ ಬಂದ್ರೆ ಏನ್ರಿ ಗುರುಗಳ ಕೇಳ್ತಾರೆ ನಮ್ಗೆ. आणि काय तिथं आलं तरच काय मनामध्ये भाव आहे ಅಂತಾರೆ. ಇವ ಟೋಪಿಗೆ ಹಾಕವ ಅಂದ್ರೆ ಮ ಹೇಳ್ತಾನ ಬರೇ, ನಾವೇನ್ ಗುಡಿ ಕಡೆ ಬಂದ ಅಲ್ಲೇ ಬಂದ್ರ ದೇವ್ರ ಏನ್ರಿ, ನಾವು ಅಲ್ಲೇ ಕುಂತಲ್ಲೇ ಮನಸ್ಸಿನಾಗ ನಾವು ಅಂತೀವಿ. ಅಂದ್ರ ಭಾವದ ಕ್ರಿಯಾ ಇಲ್ಲ. ಕೆಲವು ಜಾಗದಲ್ಲಿ ಕ್ರಿಯೆ ಅದ, ಭಾವ ಇಲ್ಲ. ಭಗವಾನ ಪರಮಾತ್ಮ ಏನ್ ನೋಡ್ತಾನ, ಭಾವ ಮತ್ತು ಕ್ರಿಯಾ ಎರಡೂ ಕರೆಕ್ಟವಾಗಿ ನಡೆಯಬೇಕು. ಭಾವನೆ ಇರಬೇಕು, ಅದರ ತಕ್ಕಂತ ನಮ್ಮ ಕ್ರಿಯಾನ ನಡಬೇಕು. ಕ್ರಿಯಾ ಅಂದ್ರೆ ಭಕ್ತಿ, ಭಕ್ತಿಗೆ ಕ್ರಿಯಾ. ಭಾವ ಅಂತಃಕರಣ ಒಳಗಿರ್ತದೆ, ಮನಸ್ಸಿನಾಗೆ ಇರ್ತದೆ, ಮತ್ತು ಕ್ರಿಯಾ ಭಕ್ತಿ ಒಳಗೆ ಬರ್ತದೆ. ಹೌದು, ಈಗ ಭಜನೆ ಮಾಡೋದು, ತಾಳ ಬಾರಿಸೋದು, ಇದು ಕ್ರಿಯೆ ಅದ, ಭಕ್ತಿ ಅದ, ಇದು ಭಕ್ತಿ ಅಂತಾರೆ. ಭಕ್ತಿ ಇದು ಲಿಕ್ವಿಡ್ ಅದ, ಅಂದ್ರ ಹರಿತದ, ಹಿಂಗ ಹರಿತಾ ಹೋಗ್ತದ, ಹೊಳಿ ನೀರು ಹರಿತಾ ಹೋಗ್ತದ. ಭಾವ ಅಂದ್ರೆ ಕೆರೆ ನೀರು ಇದ್ದಂಗೆ, ಅದು ಅಲ್ಲೇ ಅಲ್ಲೇ ಗಟ್ಟಿಯಾಗಿ ಕುಂತಿರ್ತದ. ಅದಕ್ಕ ಭಾವ ಮತ್ತು ಭಕ್ತಿ ಎರಡೂ ಕೂಡ ಇದ್ರ, ಕ್ರಿಯಾ ಮತ್ತು ಭಾವ ಇದ್ರ ಅದು ಪರಮಾತ್ಮನಿಗೆ ಅತ್ಯಂತ ಪ್ರಿಯ ಅದ. ಭಗವಾನ ಪರಮಾತ್ಮ ಯಡ್ಡೋಣಿಗೆ ಅಲ್ಲೇ ಎಷ್ಟು ಆನಂದದ. ಈಗ ಎಂಟು ತಾಸು ಪಾಳೆ ಹಚ್ಚಬೇಕು ದರ್ಶನಕ್ಕೆ, ಎಂಟು ತಾಸು ಒಳಗೆ ದರ್ಶನ ಆಗೋದಿಲ್ಲ ಈಗ ಸದ್ಯ.
ನಾನು ನಿನ್ನೆ ಬಂದೀನಿ ಪಂಡರಾಪುರದಿಂದ, ಎಂಟೆಂಟು ತಾಸು ದರ್ಶನ ಇಲ್ಲ. ಕೆಲವರು ಬಂದು ಭೇಟಿ ಆದ ಗುರುಗಳು ಹೆಂಗೆ ಮಾಡೋದು ಹೆಂಗೆ ಏನಿಲ್ಲ, ಗದ್ದಲ ಅಷ್ಟದ. ಆದರೆ ಆ ಪಾಂಡುರಂಗ ಅಷ್ಟು ಗದ್ದಲ ಬಿಟ್ಟು ಯಡ್ಡೋನಿಗೆ ಬಂದ ಅಂದಮೇಲೆ ನಿಮ್ಮದು ಭಾವ ಮತ್ತು ಕ್ರಿಯಾ ಕರೆಕ್ಟ್ ಅದ. ನಿಮ್ಮದು ಭಾವ ಅಲ್ಲ, ಅಷ್ಟು ಗದ್ದಲ ಬಿಟ್ಟು ಅಷ್ಟು ಜನರಿಗೆ ಬಿಟ್ಟು ಇಲ್ಲೇ ಬ ಬರಬೇಕಾದ್ರೆ ಒಬ್ಬ ಪರಮಾತ್ಮ ಇಲ್ಲೇ ಬಂದು ಇವತ್ತು ಸಿಂಹಾಸನದಲ್ಲಿ ಅರುಡಾಗಿ ನಿಮಗೆಲ್ಲರಿಗೆ ಆಶೀರ್ವಾದ ಕೊಡುವ ಸಲುವಾಗಿ ನಿಂತಿದ್ದಾನೆ. ಅವನು ವಿಠಲ. ವಿಠಲ ವಿಠಲ ಅಂದರೆ ಏನಪ್ಪ? ಯಾವ ದೇವರು ಇದು? ಯಾವ ದೇವರು?